ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಹತ್ತು. ನಗರದ ಲಕ್ಷ್ಮೀಪುರಂನಲ್ಲಿ ಗಿಡ ಮರಗಳು ಹಾಳಾಗದಿರಲೆಂದು ಕೆಲವರು ಮತ್ತು ಕೆಲವು ಸಂಘ ಸಂಸ್ಥೆಯವರು ಗಿಡಗಳ ಸುತ್ತ ಕಬ್ಬಿಣದ ಬ್ಯಾರಿಕೇಡ್ಗಳನ್ನು ನಿರ್ಮಿಸಿರುತ್ತಾರೆ. ಆದರೆ ಈ ಗಿಡಗಳು ಬೆಳೆದು ಮರವಾದಾಗ ಮರಗಳ ಸುತ್ತಲಿನ ಕಬ್ಬಿಣವು ಮರದ ಸುತ್ತಲೂ ಆಕ್ರಮಿಸಿ ಮುಂದೆ ಮರ ಬೆಳೆಯಲು ತೊಂದರೆ ಉಂಟಾಗಿ ಮರಗಳು ಮೂಕವೇದನೆಯನ್ನು ಅನುಭವಿಸುತ್ತಿರುವುದನ್ನು ಕಂಡ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ಕ್ಲಬ್ನವರು ಆ ಕಬ್ಬಿಣದ ಬ್ಯಾರಿಕೇಡ್ಗಳನ್ನು ತೆರವುಗೊಳಿಸುವ ಕಾರ್ಯಕ್ರಮವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ ಲಯನ್ ಎಸ್ ಮೂರ್ತಿ, ಅಧ್ಯಕ್ಷರಾದ ಲಯನ್ ಶ್ರೀನಿವಾಸ್, ವಲಯ ಅಧ್ಯಕ್ಷರಾದ ಜಯಕುಮಾರ್, ಕಾರ್ಯದರ್ಶಿ ಕುಮಾರ್, ಖಜಾಂಚಿ ಶ್ರೀಧರ್, ಸದಸ್ಯರುಗಳಾದ ಎಪಿ ನಾಗೇಶ್, ರಮೇಶ್, ಅವಿನಾಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Retired bank manager. ನಮ್ಮೆಲ್ಲರಿಗೂ ಸಾಮಾಜಿಕ ಕಳಕಳಿ ಇರಬೇಕು. ಗಿಡ ಇದ್ರೆ ನಾವು, ಗಿಡ ಇದ್ರೆ ಮಳೆ ಬೆಳೆ, ಮಳೆ ಬೆಳೆ ಇದ್ರೆ ನಮ್ಮ ಜೀವನ. ಹಾಗಾಗಿ ಪಾಪ ಗಿಡಗಳಿಗೆ ಏನು ಮಾತು ಬರಲ್ಲ, ನಾವು ತಿಳ್ಕೊಂಡವರು ವಿದ್ಯಾವಂತರು, ಅದ್ರ ಬಗ್ಗೆ ಕಾಳಜಿ ಇರಬೇಕು. ಹಾಗಾಗಿ ಎಲ್ಲರೂ ಸಾಮಾಜಿಕ ಕಳಕಳಿ ಎಲ್ಲವರು ಎಲ್ಲರೂ ಸಹ ಇದನ್ನ ಮಾತಾಡಕ್ ಬಂದ ಗಿಡಕ್ಕೆ ನಮ್ಮ ಕೈಲಾದ ಸಹಾಯ ಮಾಡಿ ಅದನ್ನು ಬೆಳೆಯುವಂತೆ ನೆರಳ್ಕೊಳ್ಳುವಂತೆ ಮಾಡಬೇಕು ಸರ್. Thank you.
Sir, ನೀವು ಯಾವಾಗ ನೋಡಿದ್ರಿ ಅದನ್ನ, ಯಾವಾಗ ಗಮನಿಸಿದ್ರಿ, ಈ ತರ ಹೇಗೆ ಅನ್ನಿಸ್ತು ಸರ್ ಮಾಡ್ಬೇಕು?
ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ಲಯನ್ ಎಸ್ ಮೂರ್ತಿ ಅಂತ ಹೇಳಿ, ನಾನು ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗದ ಸಂಸ್ಥಾಪಕ ಅಧ್ಯಕ್ಷ. ಕೆಲವು ದಿನಗಳ ಹಿಂದೆ ಈ ನಂಜುಮಳಿಗೆ ಹತ್ತಿರ ಇರ್ತಕ್ಕಂಥ ಯೂನಿಯನ್ ಬ್ಯಾಂಕ್ ಹತ್ರ ನನಗೆ ಸಣ್ಣ ಕೆಲಸ ಇತ್ತು ಅಂತ ಹೇಳಿ ಈ ಕಡೆ ಬಂದಿದ್ದಾಗ ಇಲ್ಲಿ ಪಕ್ಕದಲ್ಲಿ ಈ ಮರಕ್ಕೆ ಹೊಂದಿಕೊಂಡಂಗೆನೆ ಕಬ್ಬಿಣದ ಬ್ಯಾರಿಕಾಡನ್ನು ಹಾಕಿರೋದನ್ನು ನಾನು ನೋಡಿದ್ದಾಯ್ತು. ಅದು ನೋಡಿದಾಗ ನನಗೆ ಅಯ್ಯೋ, ಇಷ್ಟು ಈ ಮರಗ ಇಷ್ಟು ಕ ಸಮಸ್ಯೆನ ಅನುಭವಿಸ್ತಾ ಇದೆಯಲ್ಲ ಅನ್ನೋದನ್ನು ನಾನು ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಅಧ್ಯ ಕ್ಲಬ್ಬಿನ ಅಧ್ಯಕ್ಷ ಆದಂಥ ಶ್ರೀನಿವಾಸ ಹಾಗೂ ಜೆಡ್ ಸಿ ಆಗಿರ್ತಕ್ಕಂಥ ಲಯನ್ ಜಯಕುಮಾರ್ ಅವ್ರನ್ನ ನಾನು, ಇಲ್ಲ ಇದು ಕೂಡಲೇ ಇದು ರಿಮೂವ್ ಆಗಬೇಕು, ಯಾಕೆಂದರೆ ಮನುಷ್ಯ ಆಗಿರ್ತಕ್ಕಂಥವನು ಏನೇ ಸಮಸ್ಯೆಗಳಿದ್ದರೂ ಬಾಯ್ಬಿಟ್ಟು ಹೇಳ್ಕೊಳ್ಳುವಂಥದ್ದು ಇರ್ತದೆ. ಆದರೆ ಈ ನೇಚರ್ ವಿಷಯದಲ್ಲಿ ನಾವು ಸಾಕಷ್ಟು ನಮ್ಮ ಲಯನ್ಸಿಂದಾಗಲಿ ಬೇರೆ ಸಂಘ ಸಂಸ್ಥೆಗಳಿಂದ ಗಿಡ ನೆಡೋ ಕಾರ್ಯಕ್ರಮ ಆಗ್ಬೋದು, ಅದನ್ನು ಪೋಷಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ. ಆದರೆ ಅದನ್ನು ಗಿಡ ನೆಡುವಾಗ ನಾವು ಹಾಕಿದಂಥ ಬ್ಯಾರಿಕಾರ್ಡು, ಆ ಪ್ರೊಟೆಕ್ಷನ್ಗೆ ಹಾಕಿದಂಥ ಬ್ಯಾರಿಕಾರ್ಡನ್ನು ನಾವು ರಿಮೂವ್ ಮಾಡ್ಲಿಕ್ಕೆ ಕೆಲವು ಸರಿ ಹೋಗಿರ್ಲಿಕ್ಕೆ ಸಾಧ್ಯ ಇರಲ್ಲ. ಅದು ಮರ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಅಟ್ಲೀಸ್ಟ್ ಅದು ತಡಿಕೆಯಿಂದ ಮಾಡೋವಂಥದ್ದಾದರೆ ಅದು ಬಿಟ್ಟೋಗ್ಬಿಡ್ತದೆ, ಅದು ಸಮಸ್ಯೆ ಆಗೋಲ್ಲ. ಈ ಕಬ್ಬಿಣದ್ದು ಮಾಡಿದಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು. ಮರದ ಬುಡ ದೊಡ್ಡದು ಹಾಕ್ತಾ ಹಾಕ್ತಾ ಬ್ಯಾರಿಕಾರ್ಡು ಸಮಸ್ಯೆಗಳನ್ನು ಕೊಡ್ತದೆ, ಅದಕ್ಕೆ ಅದು ಬೆಳೀಲಿಕ್ಕೆ ಅವಕಾಶ ಆಗಿರೋದಿಲ್ಲ. ಈಗ ನಾವು ನೋಡಿದಂಥ ಎರಡು ಗಿಡ ಆಲ್ರೆಡಿ ನೀವು ನೋಡಿದಿರಿ, ಬಹಳ ವರ್ಷದ ದಿನಗಳಿಂದ ಹಾಕಿರುವಂಥ ಬ್ಯಾರಿಕಾರ್ಡು ಬ್ಯಾರಿಕಾರ್ಡೇ ಒಡೆದು ಅದು ಮರ ಬುಡಗಳಿಗೆಲ್ಲ ಕಚ್ಕೊಂಡಿರುವಂಥದ್ದಾಗಿದೆ. ಸೊ ಹಾಗಾಗಿ ಇದನ್ನು ಇಮಿಡಿಯೇಟಾಗಿ ನಾವು ತೆಗಿಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಈ ದಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತದೆ.
ಸೊ ಹಾಗೆ ನಾನು ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರುಗಳಿಗೆ, ಅಂದರೆ ಕ್ಲಬ್ಬಿನ ಪದಾಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ಥರ ಯಾವುದೇ ಪರಿಸರಕ್ಕೆ ಹಾನಿಯಾಗ್ತಾ ಇರುವಂಥ ಬ್ಯಾರಿಕಾರ್ಡ್ಸ್ ಏನಾರು ಇದ್ದರೆ ನಮ್ಮ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ನಿಮ್ಮ ಜೊತೆಲಿರ್ತದೆ. ಸೊ ಹಾಗೆ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಇರ್ತಾರೆ. ಅವರಿಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ನಾವೇ ಖುದ್ದಾಗಿ ಬಂದು ನಮ್ಮ ಸಿಬ್ಬಂದಿಗಳ ಜೊತೆಯಲ್ಲಿ ಈ ಥರ ಬ್ಯಾರಿಕಾರ್ಡ್ಗಳನ್ನು ತೆಗೆಯುವಂಥ ವ್ಯವಸ್ಥೆಯನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಂಡಿರ್ತೀವಿ. ಸೊ ಹಾಗಾಗಿ ಸಾರ್ವಜನಿಕರು ಈ ಥರ ಕಂಡು ಬಂದರೆ ತಾವು ಮಾಡಿ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಂಘ ಸಂಸ್ಥೆಗೆ ತಿಳಿಸಿ ಅಂತ ಈ ಮೂಲಕ ನಾನು ವಾಹಿನಿ ಜೊತೆಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಲಯನ್ಸ್ ಸಂಸ್ಥೆಯವರು ಈ ತರ ಪರಿಸರ ಜಾಗೃತಿ ಮೂಡಿಸೋ ಸಲುವಾಗಿ ಈ ತರ ಮರಗಳಿಗೆ ಕಬ್ಬಿಣ ಸಲಾಕೆಗಳ ಇದು ಮಾಡಿರ್ತಾರೆ. ಇವತ್ತು ಆ ಕಾರ್ಯ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತು ನಿಮ್ಗೆ?
ತುಂಬಾ ಖುಷಿ ಅನ್ಸ್ತದೆ. ಲಯನ್ಸ್ ಅಂದ್ರೆ ಒಂದು ಸಮಾಜ ಸೇವೆ ಹೇಳುವಂತ ಒಂದು ಸಂಸ್ಥೆ ಇದು. ಎಲ್ಲಿ ಹೋದ್ರೂ ನಾವು ಆ ನಮ್ಮ ಒಂದು ಸರ್ವಿಸ್ ಆಕ್ಟಿವಿಟೀಸ್ ಅಲ್ಲಿ ನಾವು ಗುರುತಿಸ್ಕೊಳ್ತೀವಿ. ಹೇಳಿದ್ರೆ ಪ್ರತಿಯೊಂದು ಒಂದು ನೇಚರ್ ನ ಸಂರಕ್ಷಣೆ ಮಾಡೋದೇ ಇರ್ಲಿ, ಒಂದು ಒಂದು ಸಮಾಜ ಸೇವೆ ಅಂದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಏನಾದ್ರೂ ಆಗ್ಲಿ, ಚಿಕ್ಕ ಮಕ್ಕಳಿಗೆ ಏನಾದ್ರೂ ಆಗ್ಲಿ, ಸಮಾಜದಲ್ಲಿ ಒಂದು ವೃದ್ಧರಿಗೆ ಆಗ್ಲಿ, ಆಶ್ರಮ ಅನಾಥಾಶ್ರಮಗಳಿಗಾಗ್ಲಿ, ಮತ್ತೆ ಫುಡ್ ಪ್ರೊವೈಡ್ ಮಾಡೋದು, ಹಂಗರ್ ನಿವಾರಣೆ ಮಾಡೋದು, ಆ ತರ ಬೇಜಾನು ನಾವು ಫೀಸ್ ಕಟ್ಟೋದು ಸ್ಕೂಲ್ ಮಕ್ಕಳಿಗೆ, ಅದೆಲ್ಲ ಮಾಡ್ತಾ ಇದ್ದೀವಿ. ಇವಾಗ ನಾನು ಹಂಗೆ ಹೋಗ್ತಾ ಇದ್ದೆ, ಹೋಗ್ತಾ ಇರುವಾಗ ನಮ್ಮ ಲಯನ್ಸ್ ಕ್ಲಬ್ ಅವರು ಜಾಕೆಟ್ ಹಾಕೊಂಡು ಸರ್ವಿಸ್ ಮಾಡೋದು ಕಂಡೆ, ಕಂಡು ನನಗೆ ತುಂಬಾ ಖುಷಿ ಆಯ್ತು. ಹೇಳಿದ್ರೆ ಇವ್ರು ನಮ್ಮ ಲಯನ್ಸ್ ಅವರು ಅಲ್ಲ ಅಂತ ಹೇಳೋ ಒಂದು ಅಭಿಮಾನದಿಂದ ನಾನು ಇಮಿಡಿಯೇಟ್ ನನ್ನ ಕಾರ್ ನಿಲ್ಸಿ ಬಂದು ನಾನು ಅವ್ರ ಜೊತೆ ಸೇರ್ಕೊಂಡೆ. ಹೇಳಿದ್ರೆ ನಾನು ಲಯನ್ ಅಂತ ಹೇಳೋಕೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ.
Thank you.
Because ನಮ್ಮ ಸರ್ವಿಸ್ ನಲ್ಲೇ ನಾವು ಸಮಾಜಕ್ಕೆ ನಾವ್ ಯಾರು ಅಂತೇಳಿ ತೋರ್ಸ್ಕೊಡ್ತೀವಿ.
ಆ, ಇವತ್ತು ಆ ಕಾರ್ಯ ಮಾಡ್ತಾ ಇದ್ದಾರೆ ಮೇಡಮ್ ಪರಿಸರಕ್ಕೆ.
ಇವತ್ತು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಸ್ವಲ್ಪ ಗಿಡಗಳು ನೆಡುವಾಗ ಬ್ಯಾರಿಕೇಡ್ ಹಾಕಿರ್ತಾರೆ, ಕೆಲವೊಂದು ಸ್ಪಾನ್ಸರ್ಸ್ ಇರ್ತಾರೆ. ಆಲ್ಮೋಸ್ಟ್ ಗವರ್ಮೆಂಟ್ ಅಂತೂ ಮಾಡಿರೋದಿಲ್ಲ ಹೆಚ್ಚಾಗಿ. ಈಗ ರಘುಲಾಲ್ ಮೆಡಿಕಲ್ ಅವರು ತುಂಬಾನೇ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊನ್ನೆ ಕೊಡಗಿನಲ್ಲಿ ಕೂಡ ಅವರಿಗೆ ಸನ್ಮಾನ ಮಾಡಿದ್ರು. ಆತರ ಈಗ ನಮ್ಮ ಲಯನ್ಸ್ ಕ್ಲಬ್ ನಿಸರ್ಗದವರು ಹೋಗ್ತಾ ಇರುವಾಗ ಅವ್ರು ಕಂಡ್ರು, ಹೀಗೆ ಈ ಮರ ಇಷ್ಟು ದೊಡ್ಡದಾಗಿ ಬೆಳೆದಿದೆಯಲ್ಲ, ಈ ಮರಕ್ಕೆ ಅದು ಉಸಿರಾಡ್ಲಿಕ್ಕೂ ಆಗೋದಿಲ್ಲ, ಫುಲ್ ಅಲ್ಲಿ ಬ್ಯಾರಿಕೇಡ್ ಹಾಕಿ ಅದೊಂಥರ ಫುಲ್ ಪ್ರೆಸ್ ಆಗ್ಬಿಟ್ಟಿದೆ, ಆ ಮರದ ಒಳಗಡೆ ಅದು ಹೋಗ್ಬಿಟ್ಟಿದೆ. ಹಾಗಾಗಿ ಅವರು ಅದು ತೆಕೊಳ್ಳ ರಿಮೂವ್ ಮಾಡುವಂತವ್ರನ್ನ ಕರ್ಕೊಂಡ್ ಬಂದು ಅದನ್ನೆಲ್ಲ ರಿಮೂವ್ ಮಾಡಿ ಆ ಗಿಡಕ್ಕೆ ಒಂದು ನ್ಯಾಚುರಲ್ ಗಾಳಿ ಹೆಂಗೆ ತಕೊಳ್ಬೇಕು, ನಾವು ಮನುಷ್ಯರಾಗಿ ಹೆಂಗೆ ನಾವು ನಮ್ಗೆ ಆಹಾರ ನೀರು ಏನು ತಕೊಳ್ತೀವೋ ಅದೇ ತರ ಜೀ ಆ ಗಿಡಕ್ಕೂ ಕೂಡ ಒಂದು ಜೀವ ಇದೆ, ಆ ಗಿಡ ಸಹ ಚೆನ್ನಾಗಿ ಉಸಿರಾಡ್ಲಿ ಅಂತ ಹೇಳೋ ಒಂದು ಕಾರಣದಿಂದ ಅದು ಮಾಡ್ತಾ ಇರೋ ಅಂತ ಹೇಳೋದು ನಮ್ಗೆ ತುಂಬಾ ಸಂತೋಷ ಆಗ್ತಿದೆ. ಹೇಳಿದ್ರೆ ಲಯನ್ಸ್ ಅಂದ್ರೆ ನಾವು ಎಲ್ಲಲ್ಲಿ ಇರ್ತೀವಿ, ಎಲ್ಲಿ ಯಾವ ಕಡೆ ಇದ್ದೀವಿ ಅಂತೇಳಿ ನಾವು ಹೇಳಕ್ಕಾಗೋದಿಲ್ಲ. ಕೆಲವು ಗುರ್ತಿಸ್ಕೊಂಡು ಕೆಲಸ ಮಾಡ್ತೀವಿ, ಕೆಲವೊಮ್ಮೆ ನಾವು ಗುರ್ತಿಸದೆ ಕೆಲಸ ಮಾಡ್ತೀವಿ. ಅದೇ ನಮ್ದು ಸರ್ವಿಸ್ದು ಮೇನ್ ಮೋಟೋ ಇರೋದು. ನಾನು ಲಯನ್ಸ್ ಮಿತಾ ದೇವಯ್ಯ.
ನಾನು ಈಗ ಪ್ರೆಸೆಂಟ್ ಝೋನ್ ಚೇರ್ಪರ್ಸನ್ ಆಗಿದ್ದೀನಿ of zone two region four. Basically I am from ಇದು ಲಯನ್ಸ್ ಕ್ಲಬ್ ಆಫ್ ಸಫೈರ್ನಲ್ಲಿ ಟ್ರೆಷರರ್ ಆಗಿದ್ದೀನಿ. ಇದಕ್ಕೆ ಮುಂಚೆ I was the first lady president of Lions Club of Mysuru South in thirty six years. I am Smita Devaiah. Okay, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.